ಹ್ಯಾಂಗಿ ದತ್ತ್ರಿ ಓಮನುವಂತ ಶಬ್ದನ ಗಂಡ ಐತಿ ಹೇಳ್ತಾನ ಹೇಳತಾನ ಊ ಹೇಳತಾನ ಓಮನುವಂತ ಶಬ್ದದಲ ಅದು ಗಂಡ ಐತಿ ಹ ಆ ತಮಾ ನೀನಗೊಂದು ಭ್ರಮೆ ಶಬ್ದ ಗಂಡ ಐತೆ ಅಂತ ಹೇಳಿ ಸುಮ್ಮನೆ ಒಂದು ಸಣ್ಣ ಉದಾಹರಣೆ ಕೊಟ್ಟ ಹೇಳ್ತ ನಿನಗ ಯಾಕಂದ್ರೆ ಇದೆಲ್ಲ ಯಾಕ ತಿಳಿಸದಾ ನಿನಗ ಹಂಗ ತಿಳಿಯಂಗಿಲ್ಲ ಯಾವ ಆ ಯಾಕಂದ್ರೆ ಕತ್ತಿಗೆ ಲತ್ತಿ ಪೇಟ್ ಅನ್ನಂಗೆ ಅದ್ರ ಭಾಷೆದಾಗ ಹೇಳ್ಬೇಕಾಗ್ತದ ರೀ ನನಗೊಂದು ಮಾತು ಹೇಳೇನ್ ರೀ ಅವ ಏನಪ್ಪ ಈ ಕುದುರೆ ಏನ ಕ ಕುದುರೆ ಏನ ಕತ್ತಿ ತೊಳಗಿಸಿಂದ ಕುದುರೆ ಮಾಡ್ಬೇಕಂದತ್ತ ಕುದರೆ ಆಗಲಿಲ್ಲತ್ರಿ ಇದು ಕುದರೆ ಆಗಂಗಿಲ್ಲ ಇದು ಕತ್ತಿನ ಆಗೋದು ಅಂತ ಹೇಳ್ತಾನ ಹೊತ್ತು ಬಂದಾಗ ನಿಮ್ಮ ಅಪ್ಪ ಬಂದಾದ್ರೆ ಕಾಲು ಹಿಡ್ದನ ಅರು ಐತಿ ಇಲ್ಲ ನನಗೆ ಎದ್ರ ಕಾಲ ಕತ್ತಿದ ಕತ್ತಿ ಕಾಲ್ ಹಿಡದ್ ಮಾಪ ಹಿಡತಾನ ಮಳಿ ಆಗ್ಲಿಕ್ಕಂದ್ರ ಕಾಲ ಹಿಡಿಬೇಕಾಗ್ತದ ಬಂದ್ ಕಾಲ ಹಿಡಿಬೇಕಾಗ್ತದ ಊರೆಲ್ಲಾ ಮೆರವಣಿಗೆ ತಗದ ಕಾಲ ಹಿಡಿದಾಗ ನಾ ಮುಂದ್ ಧೋತ್ ಚಾಲು ಇರ್ಲಿಕ್ಕ ಕೆಲಸ ಇಲ್ರಿ ಮತ್ ಕಾತ್ ಕಮ್ಮಿ ಸೈತೆ ನಿನಗೆ ನೀವು ಹಂಗ ತಿಳಿದ್ರಿ ಹಂಗ ಇರ್ಲಿ ಏನ್ ಹೇಳೇನ್ರಿ ಮಾಸ್ತರ ಏನ್ ಹೇಳ್ತಾನ ಎಲ್ಲ ನನ್ನಿಂದ ಆಗೈತಿ ನಾ ಮಾಡೀನಿ ಓಮ್ ಅಂದ್ರ ಗಂಡ ಓಮ್ ಅಂದ್ರ ಗಂಡ ಹೇಳ್ತಾನ ತಮ್ಮ ಆನೆನ ಒಂದು ಸಣ್ಣ ಉದಾಹರಣೆ ಕೊಟ್ಟು ಹೇಳ್ಬೇಕಂದ್ರ ಹೆಂಗ್ರಿ ನೋಡು ನನ್ನ ಲಗ್ನ ಮಾಡ್ಕೊಳೋಕಿತ್ತ ಮೊದಲ ಹೆಂಗ್ರಿ ಸಂಸಾರದಾಗೇತೇನು ಎಲ್ಲ ಸ ಸಾರ ಮೊದಲು ಸ ಸಾರ ನನ್ನ ಮೊದಲು ನೀ ರಾತ್ರಿ ಬಾರದಾಗ ಬಾ ಒಂದಕ್ಕೆ ಬಾ ಬೆಳತಾನ ಸರ್ವತ್ತ ನಾಗೈತಿ ಸರ್ ಕೇಳ್ಕೊತಿರ್ ಅದನ್ನ ಕೇಳ್ತಾರನ್ ಯಾರು ನಿನ್ನ ಎಲ್ಲಾ ಸ ಸಾರ ಸ ನನ್ನ ಲಗ್ನ ಮಾಡ್ಕೊಂಡು ಯಾವಾಗ ನಿನ್ನ ಮನಿ ಒಳಗ ನಾ ಬಂದ ನೋಡ ಮೊದಲ ನೀ ಒಬ್ನ ಇದ್ದಾಗ ಸಸ್ಸಾರ ಅವಾಗ ಲ್ಯಾಕಿಗೆ ಬಂದಿಲ್ನಿ ಲ್ಯಾಕಿಗೆ ಬಂದಿಲ್ಲ ಬರೇ ಒಂದ್ ಮದುವೆ ಹಂದ್ರದೊಳಗ ನೋಲು ಸುತ್ತಾಗ ಮಗಿ ಹಿಡ್ಲಾಕ್ ನಿನ್ನ ಮುಂದ ಕರ್ದಿಲ್ಲ ಕರ್ದಿಲ್ಲ ಯಾಸಕ್ಕ ಬಂದಿಲ್ಲ ಇಲ್ಲ ಯಾವಾಗ ನನ್ನ ಲಗ್ನ ಮಾಡ್ಕೊಂಡ ನಾನ ಕೊಳ್ಳ ಕಟ್ಕೊಂಡಿ ನೋಡಿ ಯಾವಾಗ ನಿನ್ನ ಮನೆಯಾಗ ನಾ ಬಂದೆ ಅಲ್ಲ ಅವಾಗ ಅವಾಗ ನಿನ್ ಮೊದಲ ಸಸಾರ ನಾ ಬಂದ ಬಳಕ ಚಾತಿ ಆತ ಸಂಸಾರ ಅವಾಗ ಸಂಸಾರ ಮೊದಲ ನಿನಗ ಸಸಾರ ಪೂಜೆ ಬಂದಿಲ್ಲ ನಡಬಾರಕ್ಕ ಪೂಜೆ ಬಂದಿಲ್ಲ ಯಾವಾಗ ನಿನ್ನ ಸತ್ಯ ನಾ ಬಂದ್ರ ನೋಡ ಯಾವಾಗ ಕಟ್ಕೊಂಡಿ ನೋಡು ಸದ್ ಮುಂದ್ ಒಂದು ಪೂಜೆ ಬಂದಾಗ ಸಂಸಾರ ಅವಾಗ ಸಂಸಾರ ಏನ್ ಗಂಡ ಐತಿ ಅಂದೋಮ ತಮ್ಮ ಓಮ ಗಂಡ ಅಂತ ನಿನಗೆ ಒಂದು ಭ್ರಮೆ ಆಗ್ಯದ ಮುಂದಿನ ಪೂಜ್ ನಂದ ಆ ಪೂಜ ಇದ್ದಾಗ ಓಮ ತನ್ನ ನಾಮ ಹುಚ್ಚಾರ ಆಗ್ಯದ ಹುಚ್ಚಾರ ಆಗ್ಯದ ಸರ್ಕಾರ ಪೂಜಿ ನಾಯಿಗತ್ಲೆ ಓ ಅನ್ಕೋ ತಿರುಗಬೇಕಾಗ್ತಿತ್ರಿ ಓಮ್ ಆಗ್ತಿದ್ದಿಲ್ಲ ಏನಿಲ್ಲ ಹಿಂಗೈತೆ ನೋಡ್ತಮ್ಮ ಯಾವಾರ ಆ ಆ ಇವು ಮಾಡೋದಾಗದ್ದು ಹೆಂಗೆ ಆಗ್ಲೈತಂದ್ರೆ ಸುಮ್ಮನೆ ಯಾಕೋ ಬಹಳ ಆ ಕಡೆ ಕಡೆ ಮಂದಿ ಮನಿಗ್ಲತ್ತದ ಒಂದು ಹೆಲಕ ಕೊಡಬೇಕಾಗ್ಯದ ಆ ಕೊಡಲೇ ಹ್ಯಾಂಗೆ ರೀ ಮಾಸ್ತರ್ ಹ್ಯಾಂಗ್ರೀ ಬಿಚ್ ಬಿಡ್ರಿ ಹೋರಿ ಸುದ್ದಿ ಹೋಗಿ ಏನಾತ್ರಿ ಮಾಸ್ತರ ಏನಾತ್ರಿ ಆತು ರೀ ಈ ಹುಡುಗ ಮಾಡೋದಾಗದ್ ಹೆಂಗೆ ಆಗ್ಲಾಕತ್ತದಪ್ಪ ಆದ್ರೆ ಹೆಂಗ ಆಗ್ಲತ್ತದ ಏನ್ ಕಂಬೋಗಿ ಸುರೇಶ್ ಅದನಲ್ಲ ಇವನಂತ ಒಬ್ಬ ಒಂದ್ ನಾಲ್ಕು ದನಗಳು ಸಾಕಿದ್ದ ಮನಿ ಒಳಗ ಏನಾತವಾಗ ಯಾವ ಬಿಡ್ರ ಎದಕ್ ಕುಂಡ್ರಿ ಬೈ ಬಿಡ್ರಿ ಮನಕೊಳ್ ದಿವ್ಸ ಇರ್ತದ ಹೇಳ್ರಿ ನನ್ನ ಬಂಗಾರಿ ಬಿಡ್ರಿ ಹೇಳ್ರಿ ಯಾಕಂದ್ರ ಒಂದ್ ನಾಕ್ ದನ ಸಾಕಿದ್ದ ಏನಾದ್ರಿ ಕಾಮಿಡಿ ಕೇಳ್ರಿ ಬರೇ ನೀವು ಇದೊಂದು ಕಾಮಿಡಿ ಕೇಳ್ರಿ ಅಂದ್ರೆ ಒಟ್ಟ ಹೊತ್ತೊಂಡ್ ತಕ್ಕ ಮನಗಂಗೆ ಇಲ್ಲ ಹ್ಮ್ ಹ್ಮ್ ಹ ಯಾಕಂದ್ರ ಮನೆಯ ದನ ಇದತ್ ಮಾಡ್ಲಾಕ್ ನೆನಪಾಗ್ಲಾಕ್ ಬೇಕಿದ್ದು ಯಾಕಂದ್ರ ಏನಾಯ್ತು ಮನೆಯಾಗ ಒಂದ್ ನಾಲ್ಕು ದನ ಸಾಕಿದ್ದ ದಿನನಿತ್ಯ ಒಂದು ಪದ್ಧತಿತ್ರಿ ಹೆಂಗಿತ್ತು ದಿನನಿತ್ಯ ದನಗಳು ಬಿಟ್ಟುಕೊಂಡು ಹೋಗ್ತಿದ್ದ ಅಲ್ಲೇ ಆಜು ವಾಸುಕಿನವರ್ಗಿದ್ರು ನಟ ನಡುವಾರ ಊರಾಗಿ ಅವನು ಮನಿ ಇತ್ತು ದಿನನಿತ್ಯ ಮನೆಯಾಗ ಒಂದ್ ನಾಕ್ ದನಗಳು ಸಾಕಿದ್ದ ಆಡೋ ಮೇಸ್ಕೊಂಡು ಬರ್ಲಾಕ್ ಹೋಗ್ತಿದ್ದ ಅಡವಿಗೆ ನಡು ನಡುವ ಊರಾಗಿವನು ಮನಿ ಇತ್ತು ಒಂದ್ ಆತ್ರಿ ಮಾಸ್ತಾರ ಏನ ಮಂದಿ ಮಂದಿ ಹಂಗ ಮುಂಚೆನೇ ಬರ್ಗನ ಜಳಕ ಮಾಡೋದು ಜಳಕ ಮಾಡಿ ಮ್ಯಾಲ ಒಂದು ಮುಂಡ ಹಾಕೊಳ್ಳೋದು ಒಂದ್ ದೂತ್ರ ಗಂಟ ಹಾಕಿ ಬಿಟ್ಟರೆ ಅಂದ್ರೆ ಮುಗಿದ ಹೋಯ್ತಪ್ಪ ಈಗ ಬಂದಿ ಒಳಗೊಂದ್ ಹಾಕೋರ ಹೊರಗೊಂದ್ ಮ್ಯಾಗ ಮತ್ತ್ ಒಂದ್ ಕಟ್ಟೋರ ಈಗ ನಾನು ಬಂದವ್ ಅವಾಗ ಮ್ಯಾಲ ಒಂದ್ ಮುಂಡಾ ಹಾಕೊಳ್ಳೋದು ಪಾಟ್ ಜಳಕಾ ಮಾಡಿರ್ ಗಂಟಾ ಕಚ್ಚಿ ಹಾಕೊಂಡ್ ಎದ್ ಬಿಟ್ಟ್ರಂದ್ರಿ ಮಾಡಿದ್ರಿ ಮುಂಜಾನೆ ಬಿಡುದನ್ಯಾಗ ಜಳಕ ಮಾಡಿದ ಬರಬರ ಜಳಕ ಮಾಡ ಒಂದ ಮುಂಡಾ ಹಾಕೊಂಡ ಕೆಳಗೊಂದು ದೋತ್ರ ಗಂಟ ಹಾಕೊಂಡ ಅಡಿವಿ ಹೋಗಿ ಬಿಟ್ಟ ದನಗಳ ತಗೊಂಡ ಆ ದನಗಳ ಒಳಗ ಆಕಳ ಒಂದು ತುಂಬಿ ಎಯ್ಲಕ್ಕಾಗಿತ್ರಿ ಮಾಸ್ತಾರ ಆಕಳ ತುಂಬಿ ಎಯ್ಲಾಕ್ ಹಾ ಆ ಆಕಳ ಅಡವಿಯಾಗ ಹೋದ್ರಪ್ಲೆ ಹಾಂಗ ಬಾರ ಆತು ಆಕಳ ಹೋರಿಕರ ಐತ್ರಿ ಆಕಳ ಆಕಳ ಹೋರಿ ಐತು ಇವಂಗ್ ಹೌಸ್ ಆತು ಆ ಮನಗಂಡ ಹೌಸಾದ ಆಹಾ ನನ್ನ ಮನೆಯಾಗ ಗೋರಿ ಹುಟ್ಟೈತಿ ಅಂದ್ರೆ ಮತ್ತೆ ಐವತ್ ಸಾವಿರ ನಾಲ್ಕ ಆದಿಂಗ ಅಂದಿವ ಹೌದೌದು ಅಂದ ಆಯ್ತು ಊರ್ ನಟ್ರ ನಡು ಊರಾಗ ಮನಿ ಇತ್ತು ಆತ ಇನ್ನು ಹಂಗ ಒಂದ್ ಜರ ಹೊತ್ತಿರ್ತನ ಹೋಗಬೇಕಪ್ಪ ಇಂದ ಹುಟ್ಟೈತಿ ಹೋರಿ ನಡಿಲಕ್ ಬರಂಗಿಲ್ಲ ಸಾವ್ಕಾಸ್ ಹೋಗ್ತಾವತ್ ಹೇಳಿ ಇವೇನ್ ಮಾಡಿದ ಏನ್ ಮಾಡಿದ ದನಗಳು ಹೊಡ್ಕೊಂಡ ಬರ್ಲಾಕತ್ತ ಹೋರಿಕರ ಸಣ್ಣದಿತ್ತು ನೆಟ್ಟಗ್ ನಡಿಲಾಕ ಬರಲಿಲ್ಲ ಹೌದೌದು ಏನಾತ ಅವಾಗ ಆ ಹೋರಿಕರ ತೋಡ ತಾನ ಬಗಲ ಹಿಡ್ಕೊಂಡ ಇದು ಬಾಳತ್ತಾಗ ಲೇಟ್ ಆಗ್ತದ ಹೇಳಿ ಲೇಟ್ ಆಗ್ತದ ಹೇಳಿ ಬಗಲಾಗ ಹಿಡದ ಆ ಹೋರಿ ತಗೊಂಡ ಬಗಲಾಗಿಡದ್ ಹೋರಿಕರ ಅಜ್ಞಾನ ಬಾಲಕ ಅದಕ್ಕ ಚಾವಟ ಚಾವಟ್ರಿ ಸುಮ್ ಕುಲ್ರಿ ಅದು ಹೋರಿಕರ ಬಗಲಾಗ ಏನ್ ಮಾಡ್ಲಕ್ಕ ಹೋರಿಕರ ವದ್ದಾಡ್ಲಕ್ಕ ಚಾಲೋ ಮಾಡ್ತಿರಡ್ ವದ್ಯಾಡಿ ವಾದ್ಯಾಡಿ ವದ್ಯಾಡಿ ವಾದ್ಯಾಡಿ ಹೋರಿಕರ ವಾದ್ಯಾಡೋ ಬಡತಿ ಇವ್ನ ದೋತ್ರ ಕಳದ ಅಡವಾಗ ಬಿದ್ದಿತ್ರಿ ಇಲ್ಲ

ಆ ಹೋರಿಕರ ಏನ್ ವದ್ದ್ಯಾ ವದ್ದಾಡಿ ದೋತ್ರ ಕಳದ ಅಡಿಯಾಗ ಬಿದ್ದಿತ್ತಲ್ರಿ ಏನತ್ರಿ ಇವಂಗ ದೋತ್ರ ಕಡೆ ಕೆಳಗ್ ನೋಡ್ಕೊಂಡೇ ಇಲ್ರಿ ಹೋರಿಕರದ ಮ್ಯಾಗ ಆಯ್ ನಮ್ ಕಾಕಾಗಳು ಅಂತ ಕಾಕಾಗಳು ಸುಮ್ ಕುಂಡ್ರಿ ನಾವ್ ಅವ್ರನ್ನ ತೋಳಕಿ ಹಾ ಮಿಕ್ಕಿದ ಗಡಿ ಅದ ಯಾವ್ದ ಯಾಕಂದ್ರ ಏನ ನಮ್ಮ ದೈವ ಹೆಂಗೆ ಗೊತ್ತದಲ್ರಿ ಹಿಂಗೆ ಹಿರಿಯಾರ ಸುಮ್ಮ ದಿನನಿತ್ಯ ಮಾತು ಮಾತಾಡ್ಸೋ ಪದ್ಧತಿ ಹಾದಿ ಹಿಡದು ಬರ್ತಿದ್ದ ಏನು ದಿವಸ ಹುಡುಗ ಚಲೋ ಬರ್ತಿತ್ತು ಹಿಂದೇನಾತ ಇದಕ್ಕೆ ಆ ಹಿಂದೆ ಏನಾತು ಹಿಂಗೆಲ್ಲ ಅರ್ವಿ ಕಳ ತಿರ್ಗಲತ್ತಿತ್ತು ಉಪಾಯದ ಇದ್ ಬಗಲಾಗ ಒಂದು ಹೋರಿ ಕರ ಇಟ್ಕೊಂಡು ಆ ಹಿಂಗ್ಯಾಕತ್ ಕೇಳೋಣ ಬನ್ರಿ ಅಂತ ಹೇಳಿ ಇವ್ರು ಏನಂದ್ರು ಏನಾಯ್ತಾರ ಹಿರಿಯಾರ ಏ ತಮ್ಮ ಸುರೇಶ ಆ ಇದ್ ಹಿಂಗ್ಯಾಕೋ ಅವಾಗ ಏನ ಹೇಳ್ತಾನ ನೀವು ಸುರೇಶ ಇದು ನಾನು ಹೋರಿ ಹ್ಮ್ ಅವ್ರಂದ್ರು ಏನತಾರಿ ಬಹುಶಃ ತಲಿ ಬಿಟ್ಟದ ಹುಡುಗನ ಆತ ಮುಂದಕ್ಕೆ ಬಂದ್ರ ಹಂಗ ಬರ್ಕೋತ್ ಬರ್ಕೋತ್ ಏ ತಮ್ಮ ಇನ್ ಹಿಂಗ್ಯಾಕ ಮತ್ತೇನ್ ಹೇಳತಾನ ಇದ ನಾನು ಹೋರಿ ಇದು ನಾನು ಹೋರಿ ಅನ್ಕೋತ ಬಂದ ಏನಾತ್ರಿ ಸಾಕಾತ ನೋಡ ಹೋರಿ ಕರ ಸಾಮಗ್ರಿ ಬಿಡುವ ನೋಡ್ಲಕ್ ಹೋಗಿ ದನಕ ಕಾಲಿ ಇರ್ಲಿ ಮಾಡಕ ಹಂಗ ಬಂದ ಮನಿಗೆ ನಟ ನಡು ಊರಾಗಿ ಅವನ ಮನಿ ಇತ್ತು ಏನಾತ್ರಿ ಮನಿ ಒಳಗ ಹ್ಯಾಣತಿದ್ ಒಂದು ಪದ್ಧತಿ ಇತ್ರಿ ಆ ಏನಿತ್ತು ಗಂಡ ಬಂದ ಬಳಕೆ ಒಂಚರಿ ನೀರು ತುಂಬಿ ಕುಡೋ ಪದ್ಧತಿತ್ತು ಆ ಅವಾಗ ಏನಾತು ಇದು ಗಂಡ ಏನು ಮಾಡ್ತು ಬಗಲ ಹೋರಿಕರ ಕರ ಬಂದಿತ್ತು ಹೆಂಡ್ತಿ ಒಂದ್ಸರಿ ನೀರು ತೊಗೊಂಡು ಹೊರ್ಸ್ಲದ ಆಟಿ ಹೊರಗೆ ಬಂದಳು ಏನಾಯ್ತು ಇದರ ಅವತಾರ ನೋಡಿ ಹೇಳಿದಾನ ಭೋಳೆ ಶಂಕರ್ನ ಏನಪ್ಪಾ ಹೆಂಡ್ತಿ ಅಯ್ಯ ರೀ ಅದಿದು ಹಿಂಗ್ಯಾಕ್ರೀ ಅವಾಗ ಏನಪ್ಪಾ ನೀವು ಸುರೇಶ ಮಾತಾ ಏ ಇಂತ ಹುಟ್ಟೈತಿ ನನ್ನ ಹೋರಿ ಎಟ್ಟ್ ನೀಟ ಐತೈತಿ ನೀವು ಅಲ್ಲ ಆ ಇದಿಂದ ಹುಟ್ಟ್ಯದ ನೋಡಿ ಎಟ್ರ ನೀಟೈತಿ ಚೆಂದಳು ಅಂದಿವಾ ಆ ಆ ಅವಾಗ ಹೆಣ್ ತಿನ್ನ ಏನಪ್ಪಾ ಹೇಳ್ತೀವಿ ಏನನ ಹಾಟು ಕುಡ್ದದ್ದ ಯಾಕ ಈ ಬಗ್ಲಾನ ಹೋರಿಗೆ ಬೆಂಕಿ ಹೆಚ್ಚು ಮೊದಲ ಇದನ್ನ ನೋಡ್ಕೋ ನೀನು ಬಾಯಿದಾಗಿನ ಹೋರಿ ಏ ಅವಾಗ ಇವು ಏನನ್ನ ಬೇಕ್ರಿ ಅವಾಗ ಏನಪ್ಪಾ ನೀವು ಸುರೇಶ ಮಾತಾ ಏ ಈಗ ಯಾರು ನೋಡಿಲ್ಲ ಪಾಟ್ನ ಒಂದು ಪಡಕಿತ ಸುತ್ತ ಗೊತ್ತ ಅಂದಿವ ಹೂ ಊರ ಮಂದಿಗೆ ಎಲ್ಲ ರಂಗರ ಉಡಿದ್ರು ಅಂದಾನ ಕಡಿ ಕಡೆ ಆ ಕಡೆ ಎಲ್ಲ ನಿಂದ ನಿನ್ನ ನಿನ್ ಆಗ್ಲಾಕ್ ಕಾತಿ ಇದಾವ್ ವಿಚಾರ ವಿಚಾರ ಮಾಡ್ಕೋರವ್ ಮಂದಿ ಆಗಲಾ ನೋಣ ತಗಿಬೇಡ ಯಾಕಂದ್ರ ಶಾನೆ ಅದನ್ರಿ ಅವ್ನು ಏನ್ ಹೇಳನ್ರಿ ಏನ್ ಹೇಳ ಯಾಕೆ ಕ್ಯಾಲಿ ಒಳಗೆ ಹೇಳತ್ತ ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು ಯಾರಿಗೆ ಪ್ರೇಮ ಮಾಡಿ ನೀನು ಏ ನಿನ್ನ ಕೃಷ್ಣನ ನಂಬಿ ಬಂದಿತಾ ಅರ್ಜುನ್ ಭೀ ನಿನ್ನ ಕೃಷ್ಣನ ಅರ್ಜುನಗ ದುರ್ಯೋಧನಗ ಸಹಾಯ ಮಾಡಬೇಕಾಗಿತ್ತು ನೀನು ಏಕ ಮನಸ್ಸಿನ ಇಚ್ಛಾಲೆ ಹೌದೌದು ಒಂದಾನೊಂದ್ ಟೈಮ್ ಕೌರವರಿಗೆ ಪಾಂಡವರಿಗೆ ಈ ಯುದ್ಧ ನಡೆಯುವಂತ ಟೈಮ್ ಭೀಮಗ ದುರ್ಯೋಧನಗ ಯುದ್ಧ ನಡೆದಿತ್ತು ಯುದ್ಧ ನಡೆದಿತ್ತು ನಿನ್ನ ಕಪಟ ನಾಟಿ ಕೃಷ್ಣ ಸುಮ್ ಹೊಂಡ್ರಲಿಲ್ಲ ಏನು ಮಾಡಿದ ದುರ್ಯೋಧನ ಭೀ ನಿನ್ನನ್ನು ನಿನ್ನ ನಂಬಿದ್ದೀ ಅರ್ಜುನ ಬಿ ನಿನ್ನ ನಂಬಿದ್ದ ತಳ ಕೂತ್ಕೊಂಡ ಸುಮ್ ಕುಂಡ್ರಿ ಭೀಮಾ ಆ ದುರ್ಯೋಧನಾಗ ಅಡಿ ಕಡೆ ಹೊಡಿಬೇಡ ಅವ್ನ ತೊಡ್ಯಾಗ ಪ್ರಾಣ ಐತಿ ಗದಲ್ಲೇ ಅವನ ತೊಡಗಿ ಹೊಡೆದ್ ಬಿಡು ಅವ್ನ ಅವಾಗ ಮುಂದ ನಿಂತ ಲಡಾಯಿ ಮಾಡೋ ಹಿಂದ ನಿಂತು ಬೇನಿಗೆ ತೂರಿ ಹಾಕೋದ ಮಾಡ್ಲಾಕ್ ಹೋಗ್ಬೇಡ ಯಾಕಂದ್ರೆ ಯಾಕ್ರಿ ನೋಡುನು ಬಹಳ ಶಾನೆ ಹೊಸಾದೊಂದು ಕ್ಯಾಲಿ ತೆಗೆದುಕೊಟ್ಟ ಬಿಡು ಹಾದಿ ಹಿಡದ ಹಾಡು ತು ನಡಿಯೋ ಹಾದಿ ಬಿಡುವುದಲ್ಲ हा हा न हाणे హరి హేడు హాను హరి తనరు ఓ హరి మొదల పర్వత హిమాచల ಕೆಲದಮ್ಮ ಮಾಡಿ ಸೋಲ ನೀರಿಗೂ ಒಂದು ರಾಚಿ ಸಿಐತಿ ನಾನು ಓಡಿಣೆ ಮೊದಲ ಬರುವ ಕಹಿ ಮಾತಾಲ ಕೆಲದಮ್ಮ ಮಾಡಿಯ ಸೋಲ ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ ಓ

மூசித்தாம் கேளப்பா காரவந்த மூலித்தம்மா ஏழப்பா காரவந்தேடோ

ಕಾಂಬನಂತಿವಾದಾಡಿ ದುಡಕಿ ಬೆಳೆಯುವುದಲ್ಲ ತುಂಬ ಕರುಣಗೇನಾಗಬೇಕು ಹೇಳಪ್ಪ ಎಲ್ಲ ಜಾಂಬಾನಂತಿವಾದಾಡಿ ದುಡಕಿ ಬೆಳೆಯುವುದಲ್ಲ ಮೋಕ್ಷ ಕೊಡಕೋ ಕರು ಹೇಳ್ತಮ್ಮ ಸ್ವರ್ಗದ ಬಾಗಿ ಮೋಕ್ಷ ಕೊಡಕೋ ಕರು ಹೇಳ್ತಮ್ಮ ಸ್ವರ್ಗದ ಬಾಗಿ

ారయ్య మరద సభా విచార మరి నీవేన మళ్ళ రాక్షసి సమారో యారయ్య మ్యాద సభ విచార మరివేనా వరద హస్త దాసర తన ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ ಪರ್ವತ ಹಿಮಾಚಲ ತೆಲದೆಂಬು ಮಾಡಿಟ್ಟು ಗೊತ್ತಿದ್ದ ಅಂದ್ರೆ ಎಷ್ಟು ದೊಡ್ಡಕ್ಕಿರ್ಬೇಕು ನೀ ವಿಚಾರ ಮಾಡಿ ಹೇಳದನ ನೀ ವಿಚಾರ ಮಾಡು ಪರ್ವತ ಹಿಮಾಚಲ ತೆಲದೆಂಬು ಮಾಡಿಟ್ಟು ಗೊತ್ತಿಲ್ಲ ಮತ್ತೆ ಮೇಲಾಗಿ ಏನಾತ್ರಿ ಉತ್ತರ ಕಡೆ ತೆಲಿ ಮಾಡಿ ದಕ್ಷಿಣಕ್ಕೆ ಕಾಲು ಮಾಡಿ ಆಕಿ ಯಾರ ಆಕಿ ಹೆಸರೇನ ಹೆಸರು ಏನ ಮತ್ತ ಯಾರ ಮಗಳಿದ್ದಳಕಿ ಯಾರ ಮಗಳ ತಮ್ಮ ಹೇಳಪ್ಪ ತಪ್ಪ ಸೀಲಾ ವಾರ ಒಂದ ಹುಟ್ಟ್ಯದ ಅದಕ್ಕ ಹೆಸರು ಹೇಳೋ ಬಿಡುದಿಲ್ಲ ಬಿಡುದಿಲ್ಲ ಆ ರಾಕ್ಷಸಿಗೆ ಮಗ ಒಂದು ಮಗ ಹುಟ್ಟ್ಯದ ಹಾ ಸಾವಿರ ಆನೆ ಕೂಸಿನ ಕೊರಳಾಗ ಹಾಕಿ ಹೇಳತ್ತ ಕಿಸಿಂದ ಳಾಗ ಮಾಲಿ ಮಾಡಿ ಹಾಕಿದಳತ್ತ ಕೂಸಿಟ್ಟು ದೊಡ್ಡದಿರ್ಬೇಕು ಹೇಳದಿರ್ಬೇಕು ಕೂಸಿನ ಹೆಸರು ಏನಾದ್ರು ರಾಕ್ಷಸಿ ಹೆಸರು ಏನ ಹೌದೌದು ಮತ್ತೆ ಕುಂಭಕರ್ಣಗ ಏನಾಗಬೇಕು ಹೇಳಪ್ಪ ಎಲ್ಲ ಕುಂಭಕರ್ಣಗ ಮತ್ತೆ ಈ ರಾಕ್ಷಸಿಗೆ ಏನ ಸಂಬಂಧಿತ್ತ ಸಂಬಂಧ ರಾಕ್ಷಸಿ ಸಂವಾರ ಆಯ್ತ ಯಾರ ಕೈಯ ಮ್ಯಾಡ ನರದ ಸವ ವಿಚಾರ ಮಾಡರಿ ನೀವೇನ ಮಾಡಸಿ ಸಂವಾರ ಆಯ್ತ ಯಾರ ಕೈಯ ಮ್ಯಾಡ ನರದ ಸವ ವಿಚಾರ ಮಾಡರಿ ನೀವೇನ ಮಾಡ ವರದ ಹಸ್ತ ಮೋಹನ ದಾಸರು ಕೇಳ ವರದ ಹಸ್ತ ಮೋಹನದಾಸರು

오다나다 <susurra> <susurra>